ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಇಪ್ಪತ್ತಾರನೇ ಜನವರಿಯ ಘೋಷಣೆಗಳು ನೋಡ್ತಾ ಇದ್ವಿ. ಈ ಒಂದು ಘೋಷಣೆಗಳಂತಕ್ಕಂಥದ್ದು ಪ್ರಭಾತ ಭೇರಿಗೆ ಹೋದಾಗ ಅಥವಾ ಶಾಲೆಯಲ್ಲಿದ್ದಾಗ ನಾವು ಗಟ್ಟಿಯಾಗಿ ಹೇಳಲಿಕ್ಕೆ ಅತ್ಯಂತ ಉಪಯುಕ್ತವಾಗಿರ್ತವೆ, ರೈಟ್? ಹಾಗಾದ್ರೆ ಈ ಒಂದು ಘೋಷಣೆಗಳಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳನ್ನು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ನಿಮಗೆ ಹೆಚ್ಚಿನ ಒಂದು ಘೋಷವಾಕ್ಯಗಳು ನಿಮಗೆ ಗೊತ್ತಿತ್ತಾ? ಹಾಗಾದ್ರೆ ಘೋಷಣೆಗಳನ್ನ ಕಾಮೆಂಟ್ಲಿ ಕಮೆಂಟ್ ಮಾಡಿ. ನಾನು ಓದಿ ತಿಳ್ಕೊತೇನೆ, ಎಲ್ಲರೂ ಓದಿ ತಿಳ್ಕೊತಾರೆ ಅಂತ ಹೇಳ್ತಾ ಹಾಗಾದ್ರೆ ಈ ಒಂದು ಘೋಷಣೆಗಳು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಭಾರತ ಮಾತೆಗೆ ಜಯವಾಗಲಿ, ವಂದೇ ಮಾತರಂ, ಜೈ ಹಿಂದ್, ಜೈ ಭಾರತ್, ಜೈ ಹಿಂದ್, ಜೈ ಭಾರತ್. ನಮ್ಮ ಸಂವಿಧಾನ, ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ, ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ. ನಮ್ಮಯ ದೇಶ, ನಮ್ಮಯ ದೇಶ ನಮ್ಮಯ ಪ್ರಾಣ, ನಮ್ಮಯ ಪ್ರಾಣ. ನಮ್ಮಯ ಸಂವಿಧಾನ ನಮ್ಮಯ ಸ್ವಾಭಿಮಾನ, ನಮ್ಮಯ ಸಂವಿಧಾನ ನಮ್ಮಯ ಸ್ವಾಭಿಮಾನ. ನಮ್ಮಯ ಸಂವಿಧಾನ ನಮ್ಮಯ ಬುನಾದಿ, ನಮ್ಮಯ ಬುನಾದಿ. ಪ್ರಜಾಪ್ರಭುತ್ವ ಹಬ್ಬಕ್ಕೆ ಜಯವಾಗಲಿ. ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್. ಒಗ್ಗಟ್ಟೇ ನಮ್ಮಯ ಶಕ್ತಿ, ನಮ್ಮಯ ಶಕ್ತಿ. ಸತ್ಯಮೇವ ಜಯತೆ. ಮಹಾತ್ಮ ಗಾಂಧಿಗೆ ಜಯವಾಗಲಿ. ಒಬ್ರು ಇದನ್ನು ಹೇಳ್ತಾರೆ, ಅದಾದ ಪಕ್ಕ ಇನ್ನೊಬ್ರು ಹೇಳ್ತಾರೆ. ಚಾಚಾ ನೆಹರುಗೆ ಜಯವಾಗಲಿ, ಅಂಬೇಡ್ಕರ್ಗೆ ಜಯವಾಗಲಿ. ದೇಶಭಕ್ತರ ಹೆಸರು ಎಷ್ಟು ಗೊತ್ತಿತ್ತು, ನಾಯಕರ ಹೆಸರುಗಳನ್ನ ಅಷ್ಟು ಹೇಳ್ತಾ ಹೋಗೋದು ಮಕ್ಕಳೇ. ಅವಾಗ ಪಕ್ಕ ಜಯವಾಗಲಿ ಅಂತಕ್ಕಂದು ಹೇಳ್ತಾ ಹೋಗಿ. ಓಕೆ, ಸುಭಾಷ್ ಚಂದ್ರ ಬೋಸ್ಗೆ ಜಯವಾಗಲಿ. ನಮ್ಮಯ ಒಗ್ಗಟ್ಟು ದೇಶದ ದೇಶವ ಕಟ್ಟು. ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್. ಭಾರತ್ ಭಾರತೀಯನಾಗಿರುವುದಕ್ಕೆ ಹೆಮ್ಮೆ ಪಡುತ್ತೇನೆ, ಭಾರತೀಯನಾಗಿರುವುದಕ್ಕೆ ಹೆಮ್ಮೆ ಪಡುತ್ತೇನೆ. ವಿವಿಧತೆಯಲ್ಲಿ ಏಕತೆ, ವಿವಿಧತೆಯಲ್ಲಿ ಏಕತೆ, ಗಣರಾಜ್ಯದಲ್ಲಿ ಶಕ್ತಿ, ಗಣರಾಜ್ಯದಲ್ಲಿ ಶಕ್ತಿ. ಧ್ವಜವ ಹಾರಿಸಿ ಗೌರವ ಸಲ್ಲಿಸಿ. ಭವ್ಯ ಭಾರತ ಪ್ರಜೆಗಳು ನಾವು, ಭವ್ಯ ಭಾರತ ಪ್ರಜೆಗಳು ನಾವು, ಪ್ರೀತಿಯ ದೇಶ ನಮ್ಮಯ ದೇಶ, ಪ್ರೀತಿಯ ದೇಶ ನಮ್ಮಯ ಭಾರತ ಅಂದ್ರೆ ಪ್ರಾಸಕ್ಕಿದು ನಮ್ಮಯ ದೇಶ ಪ್ರಾಸ ಚೆನ್ನಾಗಿರುತ್ತೆ. ಓಕೆ, ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಚಲೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನಿಮ್ಮ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಿದ್ರೆ ಕಾನ್ಸ್ಟಲ್ ಕಾಲ್ ಮಾಡಿ. ಆ ರೀತಿಯ ಪ್ರಬಂಧ ಮತ್ತು ಭಾಷಣದಲ್ಲೆಲ್ಲ ಪ್ರಯತ್ನ ಬರ್ತೇನೆ. Thank you, thanks for watching, bye.